Akashvani Mangalore. ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನ. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸುತ್ತಾರೆ ಮಧೂರು ವಿಷ್ಣುಪ್ರಸಾದ ಕಲ್ಲೂರಾಯ, ವ್ಯಾಖ್ಯಾನಕಾರರು ಪ್ರೊಫೆಸರ್ ಮಧೂರು ಮೋಹನ ಕಲ್ಲೂರಾಯ. ಇದೀಗ ಕೇಳಿ ಕಾವ್ಯಯಾನದ ಹದಿನಾರನೇ ಹೆಜ್ಜೆ.
ಓಂ ಶ್ರೀ ಗುರುಗಣಾಧಿಪತಯೇ ನಮಃ.
ತಿಣಿಕಿದನು ಫಣಿರಾಯ ರಾಮಾಯಣದ ಕವಿಗಳ ಭಾರದಲ್ಲಿ ತಿಂತಿಣಿಯ ರಘುವರ ಚರಿತೆಯಲ್ಲಿ ಕಾಲಿಡಲು ತೆರಪಿಲ್ಲ ಎಂದು ಉದ್ಘೋಷಿಸಿದ ಮಹಾಕವಿ ಕುಮಾರವ್ಯಾಸನ ರಾಮಾಯಣದ ಕವಿಗಳ ಸಾಲಿನಲ್ಲಿ ಬೃಹತ್ ತಲ ಈಶ್ವರ ಕವಿಯ ಕೌಶಿಕ ರಾಮಾಯಣವು ಇರಬಹುದು. ಆದಿಕವಿ ಮಹರ್ಷಿ ವಾಲ್ಮೀಕಿ ವಿರಚಿಸಿದ ರಾಮಾಯಣ ಕೃತಿಯು ಓದಿದವರಿಗೆಲ್ಲ ಕೇಳಿದವರಿಗೆಲ್ಲ ನವನವೋನ್ಮೇಷಶಾಲಿನಿ ಚಿಂತನೆಯ ಹೊಳಹನ್ನು ಮೂಡಿಸಿದ ಪರಿಣಾಮ ಅಷ್ಟು ರಾಮಾಯಣಗಳೂ ಹುಟ್ಟಿಕೊಂಡಿರಬಹುದು. ರವಿ ಕಾಣದೆ ಇರುವುದನ್ನು ಕವಿಯಾದವ ಗುರುತಿಸಿದರೆ ಅದು ತಪ್ಪಲ್ಲ. ಆ ಕವಿಯ ಕಾವ್ಯ ಜನಮಾನಸದಲ್ಲಿ ನೆಲೆಯಾದರೆ ಅದು ಕವಿಯ ಸಾರ್ಥಕ ಕ್ಷಣ. ಶ್ರೀರಾಮನ ಬದುಕನ್ನು ಜಗತ್ತು ಕಾಣುವ ಹಾಗೆ ಮಾಡಿದ ಕೌಶಿಕನ ಹೆಸರಲ್ಲೇ ರಾಮಾಯಣವನ್ನು ಬರೆದ ಕವಿ ಬತ್ತಲೇಶ್ವರ ಕಬ್ಬಿಣದ ಕಡಲೆಯಾಗದೆ ಕಲ್ಲು ಸಕ್ಕರೆಯ ಸವಿಯನ್ನು ನೀಡುತ್ತದೆ. ಜನಕನ ಅರಮನೆಯಲ್ಲಿ ನಡೆಯುವ ಸ್ವಯಂವರಕ್ಕೆ ತ್ರೇತಾಯುಗದ ಮಹಾವಿಷ್ಣುವಿನ ಅವತಾರಿ ಪರಮ ಪುರುಷೋತ್ತಮ ಶ್ರೀರಾಮಚಂದ್ರನು ಅನುಜ ಲಕ್ಷ್ಮಣನೊಡನೆ ಗುರುವರೇಣ್ಯರಾದ ಕೌಶಿಕ ಮಹರ್ಷಿಯನ್ನು ಅನುಸರಿಸಿಕೊಂಡು ಬರುತ್ತಿದ್ದಾನೆ. ಸ್ವಯಂವರದ ಪಣವಾದ ಶಿವಧನುಸ್ಸು ಸಭಾಮಧ್ಯದಲ್ಲಿ ಶೋಭಿಸುತ್ತಿದೆ. ಲಾವಣ್ಯವತಿಯರ ಮೇಳದಲ್ಲಿ ಕನ್ಯೆಯರ ಕುಲದೈವ ಸೀತೆ, ಸೌಂದರ್ಯದ ಗಣಿ ಸೀತೆ ಸಭಾಪ್ರವೇಶ ಮಾಡಿದ್ದಾಳೆ. ಅವಳನ್ನು ನೋಡಿದ ಅಲ್ಲಿ ಸೇರಿದ ರಾಜರುಗಳ ಮನಸ್ಸು ಕನಸಿನ ಲೋಕದಲ್ಲಿ ವಿಹರಿಸಲಾರಂಭಿಸಿದೆ. ಸಖಿಯರು ಬಂದಿರುವ ದೇವತೆಗಳು ರಾಜರುಗಳ ಪರಿಚಯವನ್ನು ಸೀತೆಗೆ ಮಾಡಿಕೊಡುತ್ತಾ ಪ್ರತಿಯೊಬ್ಬರ ಗುಣಾವಗುಣಗಳನ್ನು ಆಕೆಗೆ ತಿಳಿಸುತ್ತಾರೆ.
ಪ್ರತಿಯೊಬ್ಬರಿಗೂ ಅವರದೇ ಆದ ವ್ಯಕ್ತಿತ್ವ ಇರುತ್ತದೆ. ಒಳ್ಳೆಯ ನೀತಿ ಮತ್ತು ಸನ್ನಡತೆಗಳು ಬೇರ್ಪಡಿಸಲಾಗದ ಪರಸ್ಪರ ಪೂರಕ ಸಂಗತಿಗಳು. ಯಾರೇ ಆಗಲಿ ವ್ಯಕ್ತಿತ್ವವನ್ನು ಎತ್ತರಿಸಿಕೊಳ್ಳಲು ಅವುಗಳನ್ನು ಅಳವಡಿಸಿಕೊಳ್ಳಬೇಕಾಗ್ತದೆ. ಇಲ್ಲಿ ಸರಸಿಜಾಸನನನ್ನು ಸಖಿಯರು ವರ್ಣಿಸುತ್ತಾ ಅವನ ವ್ಯಕ್ತಿತ್ವವನ್ನು ವರ್ಣಿಸುತ್ತಾರೆ. ಆತ ಹೇಗಿದ್ದಾನೆಂದರೆ,
ಸ್ಫುರಿತ ತಾರಾವಳಿಯ ಮಧ್ಯದಿ ಮೆರೆವರಾಧಾರಮಣನಂತಿರೇ ಸರಸಿಜಾಸನ ಸುರಮುನೀಂದ್ರರ ಸಭೆಯೊಳಿರೆ ಕಂಡು ಧರಣಿಸುತೆ ನೋಡು ಅಕ್ಕ, ಧರಣಿಸುತೆ ನೋಡು ಅಕ್ಕ, ನಿನ್ನಯ ಸಿರಿಗೆ ಮುದಿಗಾರುವನು ಬಂದನು, ನಿನ್ನಯ ಸಿರಿಗೆ ಮುದಿಗಾರುವನು ಬಂದನು, ಪರಿಣಯದ ಮನವಾಯ್ತಲ ನರೆಗಡ್ಡದವಗೆ ಎನುತ.
ದೇವತೆಗಳ ಸಮೂಹದ ಮಧ್ಯದಲ್ಲಿ, ತಾರಾವಳಿಯ ಮಧ್ಯದಲ್ಲಿ ಮೆರೆಯುವ ರಾಧಾರಮಣನ ಹಾಗೆ ಸರಸಿಜಾಸನ ಅಂದರೆ ಬ್ರಹ್ಮದೇವ ಕುಳಿತಿರುವ ಚಂದವನ್ನು ನೋಡು. ಓ ಧರಣಿಸುತ್ತೇ ಸೀತಕ್ಕ, ನೋಡಕ್ಕ, ನಿನ್ನಯ ಸೌಂದರ್ಯದ ಸಂಪತ್ತಿಗೆ ಆಸೆಪಟ್ಟು ಮುದಿ ಹಾರುವ ನರೆಗಡ್ಡದವ ಬಂದಿದ್ದಾನೆ. ಅವನಿಗೂ ನಿನ್ನನ್ನು ನೋಡಿ ನಿನ್ನ ಬಗ್ಗೆ ಕೇಳಿ ಮದುವೆಯ ಮನಸ್ಸಾಗಿರಬೇಕು. ಇಲ್ಲಿ ನಾವು ಗಮನಿಸಬಹುದಾದ ಒಂದು ವಿಚಾರ ಇದೆ. ನಾವು ಓದುವ ಪುರಾಣಗಳಲ್ಲಿ ಬ್ರಹ್ಮನ ಚಿತ್ರಣವನ್ನು ಮುದುಕನ ಹಾಗೆ ಚಿತ್ರಿಸುತ್ತಾರೆ. ಅದು ಯಾಕೋ ಗೊತ್ತಿಲ್ಲ. ಅವನಿಗೆ ಮಾತ್ರ ಪ್ರಾಯವಾಗುವುದೇ? ಉಳಿದವರೆಲ್ಲ ಅಂದರೆ ದೇವತೆಗಳೆಲ್ಲ ಯುವಕರಾಗಿಯೇ ಇರುತ್ತಾರೆಯೇ? ಮುದುಕನಾದ ಎಂದರೆ ಅವನಿಗೂ ಮರಣ ಇದೆ, ಬೇಗ ಸಾಯ್ತಾನೆ ಎಂದಾಯಿತು. ಹಾಗೇನಿಲ್ಲ, ದೇವತೆಗಳು ಅಮರರು. ಬ್ರಹ್ಮನೂ ಒಬ್ಬ ದೇವತೆ. ಪ್ರಾಯ ದೇವಿ ಮಹಾತ್ಮೆ ಯಕ್ಷಗಾನ ಪ್ರಸಂಗದ ಬ್ರಹ್ಮನನ್ನು ಬಿಟ್ಟರೆ ಬೇರೆ ಎಲ್ಲ ಬ್ರಹ್ಮರು ಮುದುಕರಾಗಿಯೇ ಇರುತ್ತಾರೆ. ಹೀಗೆ ಬ್ರಹ್ಮನನ್ನು ತೋರಿಸುವುದರಲ್ಲಿ ಸಿನಿಮಾದವರೂ ಹೊರತಲ್ಲ. ಇರಲಿ, ಇಲ್ಲಿ ಸಖಿಯರು ಮತ್ತೆ ತಿರುಗಿ ನೋಡಿದರೆ
ತಿರುಗಿ ನೋಡಿದರೆ ಅಮರಪತಿಯನು ತಿರುಗಿ ನೋಡಿದರೆ ಅಮರಪತಿಯನು ಸಿರಿಯ ಸಿತಗನ ಸುರರ ಮಧ್ಯದಿ ತಿರುಗಿ ನೋಡಿದರು ಅಮರಪತಿಯನು ಸಿರಿಯ ಸಿತಗನ ಸುರರ ಮಧ್ಯದಿ ಅರಳಿದ ಅಬ್ಜಾಕರದವಲು ಮೆರೆದಕ್ಷಿ ಅಕ್ಷಯನ ಸರಿಯೇ ನಿನಗೆ ಸರಿಯೇ ನಿನಗೆ ಇವಜಾರತೆಗೆ ನಿಮ್ನಿರವ ನೋಡಲು ಸಾಸಿರಾಲಿಯ ಧರಿಸಿದನೋ ಬಣ್ಣಿಸುವೊಡೆ ಅಳವೇ ನಿನ್ನ ಸೌಭಾಗ್ಯ ನಿಮ್ನಿರವ ನೋಡಲು ಸಾಸಿರಾಲಿಯ ಧರಿಸಿದನೋ ಬಣ್ಣಿಸುವೊಡೆ ಅಳವೇ ನಿನ್ನ ಸೌಭಾಗ್ಯ. ಆ
ಸಖಿಯರು ತಿರುಗಿ ನೋಡಿದರೆ ಅಲ್ಲಿ ದೇವೇಂದ್ರ ಅಮರಾಧಿಪ ದೇವತೆಗಳ ಮಧ್ಯದಲ್ಲಿ ಅರಳಿದ ತಾವರೆಯ ಹಾಗೆ ಕಂಗೊಳಿಸುತ್ತಿದ್ದಾನೆ. ಏನು ಚಂದ, ಅಕ್ಷಯವಾದ ಅಕ್ಷಿಗಳು. ನಿನ್ನ ಸೌಂದರ್ಯವನ್ನು ನಿನ್ನನ್ನು ಕಣ್ಣು ತುಂಬಾ ತುಂಬಿಕೊಳ್ಳಲು ಎರಡು ಕಣ್ಣು ಸಾಲದೆಂದು ಸಾವಿರ ಕಣ್ಣುಗಳನ್ನು ಧರಿಸಿದ್ದಾನೋ ಎಂಬ ಹಾಗಿದ್ದಾನೆ. ನಿನಗೆ ಇವನು ಸರಿಯಾಗ್ತಾನೋ? ಛೇ, ಹೇಗೆ ಸರಿ ಹೋದಾನು? ಇವನಿಗೆ ಎಷ್ಟು ಮಂದಿ ಅಪ್ಸರೆಯರಿದ್ದಾರೆ. ಇವನು ಜಾರನಲ್ಲವೇ? ಇವನ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆಯೇ. ಬಿಡು ಸೀತೆ, ಇಲ್ಲಿ ನೋಡು.
ಇತ್ತ ನೋಡವು ಸೀತೆ ಇತ್ತ ನೋಡೌ ಸೀತೆ ಶಂಕರನ ಉತ್ತಮಾಂಗವನು ಏರಿದಬ್ಜನು ಮತ್ತೆ ಬಿಡನು ಇವನೀಚ ಗಮನವ ಸಿರಿಯ ಸೋದರನ ಹೊತ್ತವನ ಬಡತನವು ಹೋಗದು. ಇವನೀಚ ಗಮನವ ಸಿರಿಯ ಸೋದರನ ಹೊತ್ತವನ ಬಡತನವ ಹೋಗದು. ನಿತ್ಯವೀತಗೆ ವಾಂಡು ವಿರಗದ ಬಿತ್ತು ಹಲಬರು ಹೆಂಡಿರಾಯಿತು ಏಳು ನಡೆ ಎನಲು.
ಸೀತೆ, ಈ ಕಡೆ ನೋಡು, ಶಂಕರನ ತಲೆಯಲ್ಲಿ ಶೋಭಿಸುವ ಸುಧಾಕರನನ್ನು ನೋಡು. ಈತ ಲಕ್ಷ್ಮಿಯ ಸಹೋದರ, ಆದರೆ ಬುದ್ಧಿ ಸರಿಯಿಲ್ಲ, ನೀಚ ಗಮನ ಇವನ ಅಭ್ಯಾಸ. ಇವನಿದ್ದಾನೆಂದು ಶಿವನಿಗೇನು ಶ್ರೀಮಂತಿಕೆ ಇಲ್ಲ, ಅವನು ಯಾವಾಗಲೂ ಬಡವನೇ. ದಕ್ಷನ ಮಕ್ಕಳಾದ ಇಪ್ಪತ್ತೇಳು ಮಂದಿ ಇವನ ಹೆಂಡಿರಾದರೂ ಇವನಿಗೆ ಯಾವಾಗಲೂ ವಿರಹ. ಇವನು ಸರಿ ಇಲ್ಲ. ಏಳು ನಡೆ, ಅವನ ವಿಚಾರ ಬೇಡ. ಮುಂದೆ ಆ ಕಡೆ ಯಾರಿದ್ದಾರೆ ನೋಡೋಣ. ಇಲ್ಲಿ ಬತ್ತಲೇಶ್ವರ ಕವಿ ನೀಚಗಮನ, ವಿರಹದ ಬಿತ್ತು ಎಂಬ ಎರಡು ಶಬ್ದಗಳನ್ನು ಹೇಳಿ ಪೂರ್ತಿ ಚಂದ್ರನ ಚಿತ್ರಣವನ್ನು ಓದುಗರಿಗೆ ಬಿಡುತ್ತಾನೆ. ದಕ್ಷನ ಇಪ್ಪತ್ತೇಳು ಮಂದಿ ಪುತ್ರಿಯರೂ ಸುಂದರಿಯರು, ಆದರೂ ಅವರಲ್ಲಿ ರೋಹಿಣಿ ಅತಿ ಚೆಲುವೆ. ಚಂದ್ರ ಇತರ ಪತ್ನಿಯರನ್ನು ಉಪೇಕ್ಷಿಸಿ ರೋಹಿಣಿಯೊಂದಿಗೆ ಲೋಲುಪ್ತನಾಗಿದ್ದ. ಉಳಿದವರು ದಕ್ಷನಿಗೆ ದೂರಿದರು. ಕೋಪಗೊಂಡ ದಕ್ಷ ಕ್ಷಯರೋಗ ಬರುವಂತೆ ಶಾಪ ಕೊಟ್ಟ. ಚಂದ್ರ ಶಿವನ ಮೊರೆ ಹೋದ. ದಕ್ಷ ಚಂದ್ರನನ್ನು ತನಗೆ ಬಿಟ್ಟು ಕೊಡುವಂತೆ ಕೇಳಿದ. ಶಿವ ಕೊಡಲಿಲ್ಲ. ಶಿವನಿಗೆ ಸಿಟ್ಟು ಬಂತು. ಆಗ ವಿಷ್ಣು ಬ್ರಹ್ಮಾದಿಗಳು ಅಲ್ಲಿಗೆ ಆಗಮಿಸಿ ಚಂದ್ರನನ್ನು ಇಬ್ಬಾಗ ಮಾಡಿ ವೃದ್ಧಿ ಕ್ಷಯಗಳಿಲ್ಲದ ಭಾಗವನ್ನು ಶಿವನಿಗೂ ವೃದ್ಧಿ ಕ್ಷಯಗಳಿರುವ ಭಾಗವನ್ನು ನಕ್ಷತ್ರಗಳಿಗೆ ಕೊಟ್ಟರು. ಹಾಗೆ ಅರ್ಧ ಚಂದ್ರ ಶಿವನ ತಲೆಯಲ್ಲಿ, ಅರ್ಧ ಆಕಾಶದಲ್ಲಿ, ನಕ್ಷತ್ರ ಮಧ್ಯೆ. ಅತ್ರಿ ಮಹರ್ಷಿ ಅನುತ್ತರ ಎಂಬ ಘೋರ ತಪಸ್ಸನ್ನು ಮಾಡಿದ.
ಸೋಮವನ್ನು ಮನಸ್ಸಿನಲ್ಲಿ ಕಲ್ಪಿಸಿ ಮೂರು ಸಾವಿರ ವರ್ಷ ತಪಸ್ಸು ಮಾಡಿದ. ಅವನ ಕಣ್ಣುಗಳಿಂದ ಸೋಮರೂಪವಾದ ತೇಜಸ್ಸು ಜಲರೂಪದಲ್ಲಿ ಹೊರಬಂತು. ಹತ್ತು ದಿಕ್ಕುಗಳ ದೇವತೆಗಳು ಆ ಬೆಳಕನ್ನು ಗರ್ಭದಲ್ಲಿ ಧರಿಸಿದರು. ಬಹುಕಾಲ ತೇಜವನ್ನು ಗರ್ಭದಲ್ಲಿ ಧರಿಸಲಾರದೆ ಮತ್ತೆ ಅವರೆಲ್ಲ ಕ್ಷೀರ ಸಮುದ್ರದಲ್ಲಿ ಬಿಟ್ಟರು. ಲೋಕಹಿತಾರ್ಥವಾಗಿ ಬ್ರಹ್ಮ ಆ ತೇಜಸ್ಸಿನಲ್ಲಿ ಅಂಶರೂಪವಾಗಿ ಸೇರಿಕೊಂಡ. ಅದಕ್ಕೆ ಪುರುಷ ರೂಪ ನೀಡಿ ಚಂದ್ರ ಎಂದು ಹೆಸರಿಸಿದ. ನವಗ್ರಹಗಳಲ್ಲಿ ಒಬ್ಬನಾಗುವಂತೆ ನಿಯಮಿಸಿದ. ತಾನು ವಿದ್ಯೆ ಕಲಿತ ಬೃಹಸ್ಪತಿ ಗುರುಗಳ ಹೆಂಡತಿ ತಾರೆಯನ್ನು ಬಲಾತ್ಕಾರದಿಂದ ಸೇರಿ ಪಡೆದ ಶಿಶು ಬುಧ. ಅವನಿಂದ ಪುರೂರವ ಜನಿಸಿ ಮುಂದೆ ಚಂದ್ರವಂಶ ಬೆಳೆಯಿತು. ಇಷ್ಟು ವಿಚಾರಗಳನ್ನು ಬೀಜರೂಪವಾಗಿ ಎರಡು ಶಬ್ದಗಳಲ್ಲಿ ಕವಿ ತಿಳಿಸಿದ್ದಾನೆ. ಮುಂದೆ ಸಖಿಯರು ದಿವಸಮಣಿಯನ್ನು ಕಾಣ್ತಾ ಇದ್ದಾರೆ.
ಮರಳಿ ಕಂಡರು ದಿವಸ ಮಣಿಯನು, ಮರಳಿ ಕಂಡರು ದಿವಸ ಮಣಿಯನು. ತಿರುಗಿ ತಟ ತಟ ತಾಗುತಿಪ್ಪನು. ಕಿರಣ ಖರ ಕರ ತೀವ್ರ ತಾಳುವಡೆ ಅರಿದು ಜಾನಕಿಯೇ, ನರಕದೊಡೆಯನ ಕಂಡರೆ ಈತನ ಸಿರಿಯದೇನದು. ಹಲವು ರೋಗದ ನೆರವಿ ಮನೆಯೊಳಗಿರಲು ಬದುಕುವವರಾರು ಸಾಕು, ಬದುಕುವವರಾರು ಸಾಕು ಎನಲು.
ಮುಂದೆ ಕರಕರ ಕಿರಣದಿಂದ ಉರಿಯುತ್ತಿರುವ ತಟತಟ ಬೇಗೆಯನ್ನು ಮಾಡುತ್ತಿರುವ ದಿವಸಮಣಿಯನ್ನು ನೋಡ್ತಾ ಇದ್ದಾರೆ, ಸೂರ್ಯನನ್ನು. ಜಾನಕಿಯೇ, ಇವನಂತೂ ನಿನಗೆ ಆಗುವ ಜೋಡಿಯೇ ಅಲ್ಲ. ಇನ್ನು ಅಲ್ಲಿ ನೋಡು, ನರಕದ ಒಡೆಯ, ಅವನನ್ನು ನೋಡುವುದೇ ಕಷ್ಟ. ಅವನಿಂದ ಯಾವುದೇ ಸುಖ ಶಾಂತಿ ಸಿಗಲಿಕ್ಕಿಲ್ಲ. ಹಲವು ರೋಗಗಳ ಸಂಕುಲವೇ ಅವನ ಮನೆಯಲ್ಲಿದೆ. ಆ ನರಕದ ಮನೆಯಲ್ಲಿ ಅವನ ಜೊತೆ ಇದ್ದು ಬದುಕುವವರು ಯಾರಾದರೂ ಇದ್ದಾರೆಯೇ? ಅಲ್ಲಿ ಇನ್ನೊಬ್ಬ ಇದ್ದಾನೆ ನೋಡು, ಗುರುವನ್ನು ಬಿಟ್ಟು ಲಘುವನ್ನು ಮಾತ್ರ ಹಿಡಿಯುವ, ಒಳ ಹೊರಗೆ ಭೇದ ಭಾವ ಇಲ್ಲದವ, ವಾತವನ್ನೇ ಯಾವಾಗಲೂ ಹಿಡಿದಿರುವ ಮರುತನಿದ್ದಾನೆ ನೋಡು. ಇನ್ನು ಈ ಬದಿಯಲ್ಲಿರುವವರೆಲ್ಲರೂ ಒಂದಲ್ಲ ಒಂದು ಕೊರತೆಯಿಂದ ಕೂಡಿದವರೇ ಆಗಿದ್ದಾರೆ ನೋಡು. ಅವನು ಯಕ್ಷ.
ಪರರ ಮನೆಯಲಿ ಯಕ್ಷ ಕೃಪಣನು ಭರದ ನವನಿಧಿ ಇದ್ದು ಫಲವೇ, ವರುಣ ಹಾವಸೆ ಮೈಯ ಹೆಡಸುಗು ಮತ್ತೆ ಜಲವಾಸಿ ನಿರುತಿ ರಾಕ್ಷಸ ಮತ್ತೆ ಹೆಳವನು ನರನು ವಾಹನವು ಅಂಗವಿಕಲನು ತರುಣಿ ಸೀತೆಗೆ ಸದೃಶರು ಇವರೆಲ್ಲ ಎಂದರು ಅಬಲೆಯರು.
ಸೀತೆ, ಅಲ್ಲೊಬ್ಬ ನವನಿಧಿಗೆ ಒಡೆಯ ಇದ್ದಾನೆ, ಆದರೆ ಬಹಳ ಕೃಪಣ, ಪರರ ಮನೆಯಲ್ಲಿ ಇರುವವನೇ ಅಲ್ಲ. ಮತ್ತೊಬ್ಬ ಇದ್ದಾನೆ ವರುಣ, ಅವನ ಮೈಯಲ್ಲಿ ಯಾವಾಗಲೂ ಹಾವಸೆ, ಅವನಿಂದಾಗಿಯೇ ಕೂದಲು ಉದುರುತ್ತದೆ, ನೀರಲ್ಲೇ ಇರುತ್ತಾನೆ, ನಿರುತಿ ರಾಕ್ಷಸ. ಮತ್ತೊಬ್ಬ ಹೆಳವ, ಅಂಗವಿಕಲ. ಇವರೆಲ್ಲರೂ ನವಗ್ರಹಗಳು ಎಂದು ದೇವತೆಗಳ ಸಾಲಿನಲ್ಲಿ ಶೋಭಿಸುವವರು. ಸೀತೆಗೆ ಯೋಗ್ಯರಾದ ಅವಳ ಸೌಂದರ್ಯಕ್ಕೆ ಗುಣಕ್ಕೆ ಹೊಂದುವ ಸದೃಶರು ಇವರು ಯಾರೂ ಅಲ್ಲ ಎಂದು ಅಬಲೆಯರು ಹೇಳ್ತಾ ಇದ್ದಾರೆ. ಇಲ್ಲಿ ಕವಿಯ ಜಾಣ್ಮೆ ಇರುವಂತಹುದು ಆ ದೇವತೆಗಳ ಬಗೆಗೆ ಇರುವಂತಹ ದೋಷವನ್ನು ಪರೋಕ್ಷವಾಗಿ ಹೇಳಿದ್ದು. ಹೆಚ್ಚಾಗಿ ಪ್ರತಿಯೊಂದು ದೇವತೆಗಳು ಎರಡು ರೂಪದಲ್ಲಿರುತ್ತಾರೆ. ವರುಣ ದೇವ ನೀರೂ ಹೌದು, ಭೌತಿಕವಾಗಿ ದೇವತೆಯೂ ಹೌದು. ಹಾಗೆ ಅಗ್ನಿ, ವಾಯು, ಕುಬೇರ ಇವರೆಲ್ಲರೂ ಕೂಡ ಪ್ರಪಂಚವು ನಡೆಯಲು ಬೇಕಾಗುವ ಮಹಾಶಕ್ತಿಗಳು. ಇವರೆಲ್ಲರ ಉಪಯೋಗ ನಡೆ ಸರಿಯಾಗಿಲ್ಲವೆಂದಾದರೆ ಈ ಭೂಮಿಯಲ್ಲಿ ಅನಾಹುತ ದುರಂತ ತಪ್ಪಿದ್ದಲ್ಲ. ಆದರೆ ಸೀತೆಯನ್ನು ವರಿಸುವವ ಪರಿಪೂರ್ಣ ಗುಣವಂತನಾಗಿದ್ದು ನಿರ್ದೋಷಿಯೇ ಆಗಿರಬೇಕು ಎಂಬ ನೆಲೆಗೆ ಸೀತೆಯ ಸಖಿಯರು ಬರುತ್ತಾರೆ.
ಇದುವರೆಗೆ ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನದ ಹದಿನಾರನೇ ಹೆಜ್ಜೆ ಪ್ರಸಾರವಾಯಿತು. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸಿದ್ದವರು ಮಧೂರು ವಿಷ್ಣುಪ್ರಸಾದ ಕಲ್ಲೂರಾಯ, ವ್ಯಾಖ್ಯಾನಕಾರರು ಪ್ರೊಫೆಸರ್ ಮಧೂರು ಮೋಹನ ಕಲ್ಲೂರಾಯ. ನಿರ್ಮಾಣ ಸಹಾಯ ಗೀತಾ ಉದಯ ಭಟ್, ಕಾರ್ಯಕ್ರಮ ನಿರ್ಮಾಣ ಲತೀಶ್ ಪಾಲ್ದಾನೆ.